ಹಾಯ್, ಹಲೋ, ನಮಸ್ಕಾರ. ಅಭಿಮತ ವಾಹಿನಿ ಅರ್ಪಿಸುತ್ತಿರುವಂತಹ ಪ್ರತಿಭಾ ಚುಕ್ಕಿಗಳು ನಮ್ಮ ವಾಯ್ಸ್ ಆಫ್ ಆರಾಧನಾ ಪ್ರತಿಭೆಗಳ ಪ್ರತಿಭೆಯ ಅನಾವರಣ ಕಾರ್ಯಕ್ರಮವನ್ನ ವೀಕ್ಷಿಸುತ್ತಿರುವಂತಹ ಎಲ್ಲಾ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೋರ್ತಾ, ಪ್ರತಿ ವಾರದಂತೆ ಇಂದು ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರು ಅಲ್ಲ, ಹಾಡನ್ನ ಅದೆಷ್ಟೋ ವರ್ಷಗಳಿಂದ ಕಲಿತಾ ಬಂದು ಹಾಡನ್ನೇ ತನ್ನ ಜೀವ ಅನ್ಕೊಂಡು ಅದೆಷ್ಟೋ ಸಾಧನೆಯನ್ನ ಮಾಡಿ ಎಲ್ಲರ ಮನೆ ಮಾತಾಗಿರುವಂತಹ ಮಗಳು ಬೇರೆ ಯಾರು ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನದ ಬಹುಮುಖ ಪ್ರತಿಭೆ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಗಾಯಕಿ ಮೇಘನಾ ರಾವ್ ಅವರು. ಸೊ ಇವರ ಬಗ್ಗೆ ನಾನು ಇವಾಗಲೇ ಏನನ್ನು ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆಂತ ಹೇಳಿದ್ರೆ ನೀವು ಅವರ ಬಾಯಿಂದಲೇ ಅವ್ರು ಏನಾಗ್ಬೇಕು ಅಂತ ಇದ್ದಾರೆ, ಅವರ ಕಲಾ ಜರ್ನಿ ಏನು, ಎಷ್ಟೆಲ್ಲ ಸಾಧನೆಯನ್ನ ಇಲ್ಲಿವರೆಗೆ ಮಾಡಿದ್ದಾರೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಣ. ಎಸ್, ನಮಸ್ತೆ ಮೇಘನಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ.
ಎಸ್, ಇವತ್ತು ನಮ್ಮ ವೀಕ್ಷಕರು ನಮ್ಮ ಮೇಘನಾ ಅವರು ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಮುಂದಕ್ಕೆ ಏನಾಗಬೇಕು ಅಂತ ಇದ್ದಾರೆ ಎಲ್ಲವನ್ನ ಕೂಡ ನಿಮ್ಮ ಬಾಯಿಂದಲೇ ಕೇಳಲಿಕ್ಕೆ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲೇದಾಗಿ ನೀವು ಯಾವ ಊರ ಊರಿನಿಂದ ಬಂದಿದ್ದೀರಾ ಅಥವಾ ಯಾವ ತರಗತಿಯಲ್ಲಿ ನೀವು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದೀರಾ, ಹಾಗೆ ವಿದ್ಯಾಸಂಸ್ಥೆಯ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಆ, ನನ್ನ ಹೆಸರು ಮೇಘನಾ, ಊರು ಬಂಟ್ವಾಳ. ನಾನು ಒಂಬತ್ತನೇ ತರಗತಿ. ನಾನು S S English school Vidyagiri Bantwal ನನ್ನ ಶಾಲೆ.
ಓಕೆ, ಹಾಗಾದ್ರೆ ನಮಗೀಗ ಗೊತ್ತು ನೀವು ಸಿಂಗರ್ ಅಂತ ಗೊತ್ತು. ಸಿಂಗರ್ ಆಗಿಯೂ ಬೇರೆ ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಹಾಗೂ ಅದರ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಆ, ನಾನು ವೀಣೆ ಕ್ಲಾಸ್ಗೆ ಹೋಗ್ತಾ ಇದ್ದೇನೆ. ವೀಣೆದು ಗುರುಗಳು ಶ್ರೀದೇವಿ ಭಟ್ ಅಂತ, ಫ್ಲೂಟಿದು ಗುರುಗಳು ಆ, ಶಿವಪ್ರಸಾದ್ ಅಂತ. ಹಾಗೆ ನಾನು ಸಂಗೀತಕ್ಕೆ ಹೋಗ್ತಾ ಇದ್ದೇನೆ. ಅವರ ಅವರ ಹೆಸರು ಶ್ರೀ ಕೃಷ್ಣಾಚಾರ್ಯ ಮತ್ತು ರಜತಾ ಆಚಾರ್ಯ.
ಓಕೆ, ಹಾಗಾದ್ರೆ ನೀವು ಇನ್ಸ್ಟ್ರೂಮೆಂಟಲ್ ಪ್ರಾಕ್ಟೀಸ್ಗಳನ್ನ ಕೂಡ ನೀವು ಅದರ ಸಂಗೀತದ ಜೊತೆ ನಡೆಸ್ತಾ ಇದ್ದೀರಾ ಅಂತ ಆಯ್ತು.
ಹಾ, ಹೌದು ಹೌದು.
ಹಾಗಾದ್ರೆ ಮೇಘನಾ ಅವರಿಗೆ ಸಂಗೀತ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಹೇಳುವಂತ ಆಸೆ ಅಥವಾ ಆಸಕ್ತಿ ಹೇಗೆ ಬಂತು?
ಅಂದರೆ ನಾನು ಸಣ್ಣದಿರುವಾಗ ಆ, ಅಂಗನವಾಡಿಯಲ್ಲಿ ಕಾಂಪಿಟೇಷನ್ ಇತ್ತು, ನಾನಲ್ಲಿ ಹಾಡಿದ್ದೆ. ಆವಾಗ ಅಲ್ಲಿ ಕೇ ನನ್ನ ಹಾಡನ್ನು ಕೇಳಿ ಎಲ್ಲರೂ ಇವಳು ಚಂದ ಹಾಡ್ತಾಳೆ ಅಂತ ಹೇಳಿದರು.
ಓಕೆ
ನನ್ನ ತಂದೆ ತಾಯಿಗೆ ಖುಷಿಯಾಗಿ ಅವ್ರು ಸಂಗೀತ ಕ್ಲಾಸಿಗೆಲ್ಲ ಸೇರಿಸಿದ್ರು.
ಓಕೆ
ನನಗೆ ಅಷ್ಟು ಇಷ್ಟ ಇರಲಿಲ್ಲ, ಉದಾಸೀನ ಆಗ್ತಾ ಇತ್ತು. ಆದರೆ ಸಹ ಅಪ್ಪ ಅಮ್ಮ ಹೇಳ್ತಾ ಇದ್ದಾರೆ ಅಂತ ಹೋಗ್ತಾ ಇದ್ದೆ. ಈಗ ನನಗೆ ಅದು ಇಷ್ಟ ಆಗ್ತಾ ಇದೆ ಸಂಗೀತ.
ಆ ಯಾಕೆಂದ್ರೆ ನಿಮಗೆ ಯಾಕೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ನಿಮ್ಮ ಹಾಡನ್ನು ಮೆಚ್ಚುತ್ತಾ ಇದ್ದಾರೆ ಅಂತ.
ಹಾಂ ಹಾಂ,
ಮೊಟ್ಟ ಮೊದಲೇದಾಗಿ ನಮ್ಮ ಪ್ರತಿಭೆ ಏನು ಅಂತ ನಮಗೆ ಗೊತ್ತಿರುವುದಿಲ್ಲ, ಆದ್ರೆ ನಮ್ಮ ಪೇರೆಂಟ್ಸ್ ಅದನ್ನ ಹೊರಗೆ ತೆಗೆದು ಎಲ್ಲರಿಗೂ ತಿಳಿಸುವಲ್ಲಿ ಶ್ರಮ ಪಟ್ಟು ಎಲ್ಲರೂ ಬಂದು ಯಾವ್ ಮೇಘನ ತುಂಬಾ ಚೆನ್ನಾಗಿ ಹಾಡ್ತೀಯಾ, ತುಂಬಾ ಚೆನ್ನಾಗಿ ಹಾಡ್ತೀಯಾ ಅಂತ ಹೇಳುವಾಗ ಮತ್ತೆ ನಮಗೆ ಇಂಟ್ರೆಸ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹೌದು ಹೌದು ಹೌದು.
ಹಾಗಾದ್ರೆ ನೀವು ಹೇಳಿದ್ರೆ ನಿಮ್ಮ ಶಾಲೆಯಲ್ಲಿ ಅಂದ್ರೆ ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಗಳಿಗೆ ಬರ್ಬೇಕು ಅಂತ ಹೇಳಿದ್ರೆ ನಿಮಗೀಗ ಎಜುಕೇಶನ್ ಒಟ್ಟಿಗೆ ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ. ಹಾಂ.
ಸೊ ಆಗ ರಜೆ ಎಲ್ಲ ಆಗ್ತಾ ಇರ್ತದೆ ಅಂಡ್ ಕ್ಲಾಸಸ್ ಮಿಸ್ ಆಗ್ತಾ ಇರ್ತದೆ. ಸೊ ಅವಾಗ ನಿಮ್ಗೆ ಟೀಚರ್ಸ್ ಹೇಗೆ ಸಪೋರ್ಟ್ ಮಾಡ್ತಾರೆ? ಸ್ಕೂಲಲ್ಲಿ ಕೂಡ ನಿಮ್ಗೆ ಹೇಳಿದ್ರಿ ಪೇರೆಂಟ್ಸ್ ಅಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ.
ಯಾಕೆಂತ ಹೇಳಿದ್ರೆ ನಿಮ್ಗೆ ಫಸ್ಟ್ ನನ್ಗೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲಾದ್ರೂ ನಿಮ್ಮನ್ನ ಕರ್ಕೊಂಡು ಹೋಗಿರೋ ನಿಮ್ಮ ತಂದೆ ತಾಯಿ ಅಂತ ಹೇಳಿದ್ರಿ. ಸೊ ತಂದೆ ತಾಯಿ ತರಾನೇ ನಿಮ್ಮ ಸ್ಕೂಲಲ್ಲೂ ನಿಮ್ಗೆ ಸಪೋರ್ಟ್ ಮಾಡ್ತಾರಾ?
ಹಾಂ ಹೌದು, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ನಮಗೆ ಒಂದು ವೇಳೆ ಸ್ಕೂಲಿಗೆ ರಜೆ ಹಾಕಿ ಪ್ರೋಗ್ರಾಮ್ಸಿಗೆ ಹೋಗಬೇಕಂತಾದರೆ ನಮ್ಮ ಹೆಡ್ ಮಾಸ್ಟರ್ಸ್ ಕೂಡ ಆಯಿತು ಹೋಗ್ಬೋದು, ನೀನು ಚಂದ ಹಾಡ್ತೀಯಾ ಅಂತ ತುಂಬ ಸಪೋರ್ಟ್ ಮಾಡ್ತಾರೆ ಸ್ಕೂಲಲ್ಲಿ ಎಲ್ಲ.
ಓಕೆ, ಹಾಗಾದ್ರೆ ನಿಮ್ಮ ಮನೆಯಲ್ಲಿ ನೀವು ಈಗ ಹೇಳಿದ್ರಿ ತಂದೆ ತಾಯಿ ಆಯ್ತು, ನಿಮ್ಮ ಪೇರೆಂಟ್ಸ್ ಎಕ್ಸ್ಪೆಷಲಿ ನಿಮ್ಮ ತಂದೆ ತಾಯಿ ಆ್ಯಂಡ್ ಟೀಚರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರಿ.
ಹಾಂ. ಹೌದು.
ಸೊ ತಂದೆ ತಾಯಿಯನ್ನ ಹೊರತುಪಡಿಸಿ ನಿಮ್ಮ ಫ್ಯಾಮಿಲಿಯಲ್ಲಿ ಅಂದ್ರೆ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ಮೇಘನಾ ಅವರಿಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ಅಂದರೆ ನಾನು ಎಲ್ಲಿ ಹೋದರೆ ಸಹ ನನ್ನೆಲ್ಲರೂ ಸಿಂಗರ್ ಸಿಂಗರ್ ಅಂತ ಕರಿತಾ ಇರ್ತಾರೆ, ತುಂಬ ಖುಷಿ ಆಗ್ತದೆ.
ಆ ಓಕೆ.
ಆಮೇಲೆ ಎಲ್ಲಾದರೂ ಫಂಕ್ಷನ್ಸಿಗೆಲ್ಲ ಇದ್ರೆ ಮೇಘನ ಒಂದು ಹಾಡು ಹಾಡು ಅಂತ ಎಲ್ಲ ಕಡೆ ಹಾಗೆ ಹೇಳ್ತಾರೆ.
ಹಾಗಾದ್ರೆ ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹಾಂ, ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಗಾದ್ರೆ ಎಲ್ಲರಿಗೂ ಕೂಡ ಫ್ಯಾಮಿಲಿಯಲ್ಲಿ ಅಂದ್ರೆ ಮನೆಯಲ್ಲಿ ಸಪೋರ್ಟ್ ಸಿಕ್ಕಿದ್ರು ಕೂಡ ಫ್ಯಾಮಿಲಿಯಲ್ಲಿ ಜಾಸ್ತಿ ಸಪೋರ್ಟ್ ಸಿಗುದಿಲ್ಲ.
ಹಾಂ.
ಯಾಕೆಂತ ಹೇಳಿದ್ರೆ ಫ್ಯಾಮಿಲಿ ಅವರು ಜಾಸ್ತಿ ನಮಗೆ ಎಜುಕೇಶನಿಗೆ ಮಾತ್ರ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ನಿಮ್ ನಮಗೆ ಎಷ್ಟೋ ಕಡೆಗಳಲ್ಲಿ ನೋಡ್ತಾ ಇರ್ಬೋದು, ಸಿಂಗಿಂಗ್ ಹೋಗ್ತಾಳೆ, ಡ್ಯಾನ್ಸಿಂಗ್ ಹೋಗ್ತಾಳೆ, ಎಜುಕೇಶನ್ನ ಕಡೆ ಗಮನ ಉಂಟಾ ಅಂತ ಹೇಳ್ತಾರೆ.
ಹಾಂ.
ಆದ್ರೆ ಮೇಘನಾ ಅವರಿಗೆ ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಸಪೋರ್ಟ್ ಸಿಕ್ಕಿದೆ ಅಂತ ಆಯ್ತು.
ಹೌದು ಹೌದು. ಹಾಂ.
ಸೊ ಹಾಗಾದ್ರೆ ನಮ್ಮ ನಿಮ್ಮ ಸ್ಕೂಲಲ್ಲಿ ಎಲ್ಲ ಈಗ ಆ, ನಿಮ್ಮ ಹೇಳಿದ್ರಿ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ಆದ್ರೆ ನಿಮ್ಮ ಸ್ಕೂಲಲ್ಲಿ ನಿಮ್ಮ ಫೇವ್ರೆಟ್ ಟೀಚರ್ ಅಂತ ಯಾರಾದ್ರೂ ಇದ್ರೆ ಅವರ ಹೆಸರನ್ನ ಈ ಒಂದು ಕ್ಷಣದಲ್ಲಿ ನಿಮಗೊಂದು ಈಗ ಚಾನ್ಸ್, ನಿಮ್ಮ ಟೀಚರ್ ಫೇವ್ರೆಟ್ ಟೀಚರ್ ಅನ್ನ ಆ, ಇಲ್ಲಿ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಹಾಂ. ನಂದು ಹಿಂದಿ ಟೀಚರ್ ಶ್ರೀದೇವಿ ಮಿಸ್ ಅಂತ.
ಓಕೆ
ರೀಸೆಂಟಾಗಿ ಪತ್ ಪ್ರತಿಭಾ ಕಾರಂಜಿ ಕಾಂಪಿಟೇಷನ್ ಆಯಿತು, ಅದರಲ್ಲಿ ನನಗೆ ಸೆಕೆಂಡ್ ಬಂತು.
ಓಕೆ
ಅದರಲ್ಲಿ ಮುಂದೆ ನೆಕ್ಸ್ಟ್ ಲೆವೆಲ್ ಇಲ್ಲ ಅಂತ ಹೇಳಿದರು. ಅದಕ್ಕೆ ನೀನು ಇದು ಬೇಡ, ಆದರೆ ನೀನು ಗಜಲಿಗೆ ಸೇರಿಸು, ನಾನು ನಿನ್ನ ಹೆಸರು ಕೊಡ್ತೇನೆ ಅಂತೇಳಿ ಎಲ್ಲರ ಹತ್ರ ಮಾತಾಡಿ ನನ್ನ ಸೇರಿಸಿದ್ರು.
ಓಕೆ ಹಾಗಾದ್ರೆ ಪ್ರತಿಭಾ ಕಾರಂಜಿ ಅಂದ್ರೆ ಸ್ಕೂಲಲ್ಲಿ ನಡೆಯುವಂತ ಕಾಂಪಿಟೇಷನ್ಸ್ ಗಳಲ್ಲಿ ಕೂಡ ಹೌದು ನಿಮ್ಗೆ ನಮ್ಮ ಆಲ್ಮೋಸ್ಟ್ ಈಗ ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಶಾಲೆಯಲ್ಲಿ ಪ್ರತಿಭೆಗಳಿದ್ರೆ ಅವರ ಶಾಲೆಗೂ ಹೆಸರು.
ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಂ. ಹಾಂ.
ಯಾಕೆ ಅಂತ ಹೇಳಿದ್ರೆ ಈಗ ಪ್ರತಿಭಾ ಕಾರಂಜಿ ಆಗಿರ್ಬೋದು, ಅದರ ಮೂಲಕ ಅವರ ಶಾಲೆಗೆ ನೀವು ಹೆಸರನ್ನ ತಂದು ಕೊಡ್ತೀರಾ.
ಹೌದು. ಹಾಂ. ಹೌದು.
ಆದ್ರಿಂದ ನೀವು ನಿಮ್ಮ ಹಿಂದಿ ಮ್ಯಾಮ್ ಅನ್ನ ತುಂಬಾ ಇಷ್ಟಪಡ್ತೀರಾ ಅಂತ ಆಯ್ತು.
ಹಾಂ, ತುಂಬ ಇಷ್ಟನೇ.
ಎಲ್ಲ ಟೀಚರ್ಸ್ಗಳು ನಿಮ್ಗೆ ಇಷ್ಟನೇ, ಆದ್ರೆ ಹಿಂದಿ ಮ್ಯಾಮ್ ಜಾಸ್ತಿ ಇಷ್ಟ ಅಂತ ಹೇಳ್ಬೇಕು.
ಹಾಂ.
ಓಕೆ, ಹಾಗಾದ್ರೆ ನೀವು ನಾವು ಯಾವುದೇ ಕಲಾಗಾರ್ತಿ ನಾವು ಕಲಾಗಾರರಾಗಿ ಆ ಕಲೆಯಲ್ಲಿ ನಾವು ಇದ್ರೆ ನಾವು ಮೊಟ್ಟ ಮೊದಲನೇದಾಗಿ ಹತ್ತಿದ ಒಂದು ವೇದಿಕೆ ಅಂತ ಹೇಳಿದ್ರೆ ಅದನ್ನ ನಾವು ಯಾವತ್ತೂ ಕೂಡ ಮದಿ ಮರೆಯುವುದಿಲ್ಲ ಆ ವೇದಿಕೆಯನ್ನ.
ಹ್ಞೂ.
ಸೊ ಆದ್ರಿಂದ ಮೇಘನಾ ಅವರು ಮೊಟ್ಟ ಮೊದಲನೇದಾಗಿ ಯಾವ ಸ್ಟೇಜಲ್ಲಿ ಹಾಡನ್ನ ಹಾಡಿದ್ರು, ಅದು ಮೊಟ್ಟ ಮೊದಲ ಆ ಒಂದು ಕ್ಷಣ ಹೇಗಿತ್ತು ಅಂತ. ಸೊ ನಿಮಗೆ ಖುಷಿ ಆಗಿತ್ತ ಇಲ್ಲ? ಫಸ್ಟ್ ಆಫ್ ಆಲ್ ನಮಗೆ ಆಡಿಯನ್ಸ್ ಅನ್ನ ನೋಡಾಗ ಆ ಫಸ್ಟ್ ಹೋಗಿ ನಿಲ್ತೇವೆ, ಮುಂದೆ ಜನವನ್ನ ನೋಡಿ ನಮ್ಗೆ ತುಂಬಾ ಟೆನ್ಷನ್ ತರ ಟೆನ್ಷನ್ ಟೆನ್ಷನ್ ಆಗ್ತದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗುದಿಲ್ಲ.
ಹಾಂ.
ಸೊ ನಿಮಗೆ ಹೇಗೆ ಸ್ಟೇಜ್ ಫಿಯರ್ ಇತ್ತಾ ಅಥವಾ ಹೇಗೆ ಆಯ್ತು ನಿಮ್ಗೆ ಫಸ್ಟ್ ಫೀಲಿಂಗ್ ಹೇಗಿತ್ತು?
ಫಸ್ಟ್ ನಂದು ಪ್ರೋಗ್ರಾಮ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿತ್ತು. ನನಗೆ ಅದು ಅಷ್ಟು ಗೊತ್ತಿರಲಿಲ್ಲ, ಆದರೆ ಸಹ ಟೆನ್ಷನ್ ಆಗ್ತಾಯಿತ್ತು. ಬಂಟ್ವಾಳ ಸ್ಪರ್ಶಕಲಾ ಮಂದಿರದಲ್ಲಿ ಫಸ್ಟ್ ಪ್ರೋಗ್ರಾಮ್ ಇತ್ತು.
ಓಕೆ,
ಆ, ಅಲ್ಲಿ ಲೈಟ್ಸ್ ಎಲ್ಲ ಸ್ಟೇಜ್ ಹತ್ರ ಇರ್ತದೆ, ಅದನ್ನು ನೋಡುವಾಗ ತುಂಬ ಭಯ ಆಗ್ತಾ ಇತ್ತು, ನರ್ವಸ್ ಫೀಲ್ ಆಗ್ತಾ ಇತ್ತು. ಆದರೆ ಅಲ್ಲಿ ಸ್ಟೇಜ್ ಕೆಳಗಿರುವ ನಮ್ಮ ಸರ್ ಸಹ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಹಾಗೆ.
ಅಂದ್ರೆ ಸಪೋರ್ಟ್ ಮಾಡಿದ್ರು ಎಲ್ಲರೂ.
ಹಾಂ, ಹೌದು.
ಅಂದ್ರೆ ಫಸ್ಟ್ ಅಲ್ಲಿಂದ ನಿಮಗೆ ನಿಮ್ಮ ಕಲಾ ಜರ್ನಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು.
ಹಾಂ
ಅಂದ್ರೆ ಸ್ಪರ್ಶ ಕಲಾ ಮಂದಿರ ಅಂತ ಹೇಳಿ ಆ ಸ್ಟೇಜ್ ನಿಮ್ಗೆ ಯಾವತ್ತು ನೋಡುವಾಗ್ಲೂ ಕೂಡ ನಿಮ್ಗೆ ತುಂಬಾ ಖುಷಿ ಆಗ್ಬೋದು.
ಹಾಂ ಹೌದು. ಹಾಂ, ಹೌದು.
ಯಾಕೆಂತ ಹೇಳಿದ್ರೆ ಅಲ್ಲಿಂದ ನಿಮ್ಮ ಕಲಾ ಜರ್ನಿ ಶುರು ಆಯ್ತು ಅಂತ. ಓಕೆ, ಆದ್ರಿಂದ ನೀವು ಅದ್ಭುತವಾದಂತಹ ಸಿಂಗರ್ ಅಂತ ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ.
ಹ್ಞೂ.
ಸೊ ಆದ್ರಿಂದ ನಮ್ಮ ವೀಕ್ಷಕರು ಈಗ ನಿಮ್ಮ ಬಾಯಿಯಿಂದ ಒಂದು ಮಧುರವಾದ ಕಂಠದಿಂದ ಒಂದು ಹಾಡನ್ನ ಹಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ.
ಹಾಂ.
ಸೊ ಆದ್ರಿಂದ ನಿಮ್ಗೆ ಇಷ್ಟವಾದಂತಹ ಹಾಡನ್ನ ಎರಡು ಲೈನ್ ಅನ್ನ ನಮ್ಮ ವೀಕ್ಷಕರಿಗಾಗಿ ಹಾಡಿ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ.
Okay, super. ಆ ಚಿಕ್ಕದಾಗಿ ಚೊಕ್ಕದಾಗಿ ತುಂಬಾ ಚೆನ್ನಾಗಿ ಹಾಡಿದ್ರ. ಸೊ ನೀವು ಈಗ ಒಂದು ಪ್ರತಿಭೆ ಅಂತ ಹೇಳಿದ್ರೆ, ಸಿಂಗರ್ ಅಂತ ಹೇಳಿದ್ರೆ ನೀವು ಅದೆಷ್ಟೋ ಕಾಂಪಿಟೇಷನ್ಗಳಲ್ಲೆಲ್ಲ ಭಾಗವಹಿಸಿರ್ತೀರ.
ಹಾಂ
ಸೊ ಆದ್ರಿಂದ ಎಷ್ಟು ಕಾಂಪಿಟೇಷನ್ ಅಥವಾ ಪ್ರೋಗ್ರಾಮ್ಸ್ಗಳು ಆಗಿರ್ಬೋದು, ಕಾಂಪಿಟೇಷನ್ ಅಥವಾ ಪ್ರೋಗ್ರಾಮ್ಸ್ಗಳನ್ನು ಟೋಟಲ್ ಆಗಿ ಇಲ್ಲಿವರೆಗೆ ಯಾವುದೆಲ್ಲ ಕಾಂಪಿಟೇಷನ್ಸ್ಗಳಿಗೆ ಹೋಗಿದ್ದೀರಾ, ಹಾಗೆ ನೆನಪಿರುವಂತಹದ್ದು ಯಾವತ್ತು ಮರೀಲಿಕ್ಕಾಗದ ಪ್ರೋಗ್ರಾಮ್ ಯಾವ್ದು, ಯಾವತ್ತೂ ಕೂಡ ಮರೀಲಿಕ್ಕಾಗದ ಕಾಂಪಿಟೇಷನ್, ಹಾಗೆ ಯಾವ್ದಾದ್ರೂ ಒಂದು ಪ್ರೈಸಸ್ ನಿಮಗೆ ನೆನಪಿದ್ರೆ, ಪ್ರೈಸ್ ಸಿಕ್ಕಿದ್ದು ನಿಮ್ಗೆ ನೆನಪಿದ್ರೆ ಯಾವತ್ತೂ ಅದು ಮರೀಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ಒಂದು ಕಾಂಪಿಟೇಷನ್ ಅಂತ ಹೇಳಿದ್ರೆ ಅಲ್ಲಿ ಅದೆಷ್ಟೋ ಮಂದಿ ಬಂದಿರ್ತಾರೆ, ಅದು ನಮಗೆ ಅವರ ಪರಿಚಯ ಇರುವುದಿಲ್ಲ, ಅವ್ರು ಹೇಗೆ ಹಾಡನ್ನ ಹಾಡ್ತಾರೆ ಅಂತಂದು ಹೇಳುವಂಥದ್ದು ಕೂಡ ನಮಗೆ ಗೊತ್ತಿರುವುದಿಲ್ಲ.
ಹಾಂ ಹ್ಞೂ. ಹೌದು.
ಆ ದಿನ ನಮ್ಮ ಪ್ರತಿಭೆ ಮೇಲೆ ನಮ್ಮ ಒಂದು ಗುರಿ ನಿಂತಿರ್ತದೆ. ಸೊ ಆದ್ರಿಂದ ಅಂತ ಒಂದು ಕಾಂಪಿಟೇಷನ್ ನಿಮ್ಗೆ ಯಾವತ್ತೂ ಕೂಡ ಮರೀಲಿಕ್ಕೆ ಆಗುದಿಲ್ಲ, ಅಲ್ಲಿ ನಿಮ್ಗೆ ಪ್ರೈಸ್ ಬಂದಿತ್ತು ಅಂತ ಹೇಳಿದ್ರೆ ಆ ಒಂದು ಕಾಂಪಿಟೇಷನ್ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಹಾಂ. ಬೀಸ್ ರೋಡಿದು ಕರಾವಳಿ ಸರಿಗಮಪ ಅಂತ ಅದು ಕಾಂಪಿಟೇಷನ್ ಆಗ್ತಾ ಇತ್ತು. ಲಾಸ್ಟ್ ಲೆವೆಲಲ್ಲಿದ್ದೆ. ನನಗೆ ಜೋರು ಜ್ವರ ಇತ್ತು ಅವತ್ತು, ನನಗೆ ನಿಂತ್ಕೊಳ್ಳಿಕ್ಕಾಗದಷ್ಟಷ್ಟು ಜೋರು ಜ್ವರ ಇತ್ತು.
ಓಕೆ
ಆದರೂ ಸಹ ನಾನು ಹಾಡಿದ್ದೆ, ನನಗೆ ಥರ್ಡ್ ಪ್ರೈಸ್ ಬಂದಿತ್ತು. ಅದು ನನಗೆ ಮರೆಯಲಾಗದಂಥದ್ದು.
ಓಕೆ ಓಕೆ ನೀವು ಜ್ವರದಲ್ಲಿ ಇದ್ರೂ ಕೂಡ ಫಸ್ಟ್ ಆಫ್ ಆಲ್ ಆ ಕಾಂಪಿಟೇಷನ್ಗೆ ಹೋದ್ರಲ್ಲ, ಅದು ನಿಜವಾಗಿ ಮೆಚ್ಚಬೇಕಾದದ್ದು.
ಹಾಂ, ಹೌದು
ಯಾಕೆಂತ ಹೇಳಿದ್ರೆ ಇಂಟ್ರೆಸ್ಟ್ ಇರುವವರು ಯಾವುದೇ ಒಂದು ಸಿಂಗರ್ ಆಗಿರ್ಬೋದು, ಅವರಲ್ಲಿ ಹೋಗಿ ಹಾಡ್ಬೇಕು ಅಂತ ಹೇಳಿ ಅದಕ್ಕಿಂತ ಮೊದಲು ಕೂಡ ಅಷ್ಟೇ ಕಷ್ಟವನ್ನ ಪಟ್ಟಿರ್ತಾರೆ ಪ್ರಾಕ್ಟೀಸ್ ಟೈಮಲ್ಲಿ.
ಹೌದು.
ಅದು ಬೇರೆ ನೀವು ಜ್ವರ ಇದ್ದು ಕೂಡ ಅಲ್ಲಿಗೆ ಹೋಗಿ ಹಾಡಿದೀರಾ ಅಂತ ಹೇಳ್ಬೇ ಹೇಳ್ಬೇಕು ಹೇಳಿ ಹೇಳುದನ್ನ ಕೇಳಿ ನಿಮ್ಮ ಡೆಡಿಕೇಶನ್ಗೆ ನಮ್ಗೆ ಒಂದು ಮೆಚ್ಚುಗೆ ಬರಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕಷ್ಟ ಪಡ್ತಾ ಇದ್ರೆ ಮುಂದೆಲ್ಲ ಒಂದು ದಿವಸ ದೊಡ್ಡ ಸ್ಟೇಜ್ ಸರಿಗಮಪ ಅಂತ ಹೇಳುವಂತ ಅಷ್ಟು ದೊಡ್ಡ ಸ್ಟೇಜಿಗೆ ಕೂಡ ನೀವು ಹೋಗುವಾಗೆ ಆಗ್ಲಿ ಅಂತ ಹೇಳುವಂತಹ ಒಂದು ಕೋರಿಕೆಯನ್ನ ನಾನೊಂದು ಈ ಅಭಿಮತ ವಾಹಿನಿಯ ಈ ಒಂದು ಸ್ಟುಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ಒಂದಲ್ಲ ಒಂದು ದಿನ ದೊಡ್ಡ ಸ್ಟೇಜಿಗೆ ಹೋದ ಮೇಲೆ ನಮ್ಮನ್ನ ಯಾವತ್ತೂ ಕೂಡ ಮರಿಬೇಡಿ ಹೇಳ್ತಾ ಮುಂದಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ, ನೀವು ಅವಾಗ್ಲೇ ಹೇಳಿದ್ರೆ ನೀವು ಎಷ್ಟೋ ಸ್ಕೂಲ್ಗಳಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ, ಆಯಿತು. ಹ್ಞೂ.
ಸೊ ಎಷ್ಟೇ ಸಪೋರ್ಟ್ ಮಾಡಿದ್ರು ಕೂಡ ನಿಮ್ಗೆ ಸ್ಕೂಲಲ್ಲಿ ಒಮ್ಮೊಮ್ಮೆ ನೋಟ್ಸ್ ಕಂಪ್ಲೀಟ್ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ನೀವು ಹೋಗುವ ದಿವಸನೇ ಅದೆಷ್ಟೋ ನೋಟ್ಸ್ಗಳನ್ನ ಕೊಟ್ಟಿರ್ತಾರೆ, ಲೆಸನ್ಸ್ಗಳನ್ನ ಕೊಟ್ಟಿರ್ತಾರೆ.
ಹಾಂ.
ಹತ್ರದಲ್ಲೇ ಎಕ್ಸಾಮ್ಸ್ ಬರ್ಬೇಕು ಅಂತ ಹೇಳಿದ್ರೆ ಆ ಲೆಸನ್ಸ್ ಅರ್ಥ ಆಗಿರ್ಬೇಕು, ನೋಟ್ಸ್ ಕಂಪ್ಲೀಟ್ ಆಗಿರ್ಬೇಕು.
ಹ್ಞೂ.
ಆಗ ನಿಮ್ಗೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ? ಅಂದ್ರೆ ನೋಟ್ಸ್ ಕೊಡುವುದರ ಮೂಲಕ ಆಗಿರ್ಬೋದು, ಹೇಗೆ ಸಪೋರ್ಟ್ ಮಾಡ್ತಾರೆ?
ಅಂದರೆ ನಾನು ಕಾಲ್ ಮಾಡಿ ಕೇಳ್ತೇನೆ ನೋಟ್ಸ್ ಕಳಿಸಿ ಅಂತ, ಅಥವಾ ಅವರೇ ನೋಟ್ಸ್ ಅಂತ ಕಳಿಸ್ತಾರೆ. ಆಮೇಲೆ ನನಗೆ ತುಂಬ ಬರೀಲಿಕ್ಕಿದ್ರೆ ಅವರೇ ನನಗೆ ಬರೆದೆಲ್ಲ ಕೊಡ್ತಾರೆ. ಟೀಚರ್ಸ್ ಕೂಡ ಹಾಗೆ, ನನಗೆ ಡೌಟ್ಸ್ ಎಲ್ಲ ಇದ್ದರೆ ಈಗಲೂ ಕೇಳಿದರೂ ಅವರು ಎಲ್ಲ ಸಾಲ್ವ್ ಮಾಡ್ತಾರೆ ನನ್ನ ಡೌಟ್ಸನ್ನೆಲ್ಲ.
ಓಕೆ, ಹಾಗಾದ್ರೆ ನಿಮ್ಗೆ ಫ್ರೆಂಡ್ಸ್ ತರ ನಿಮ್ಮ ಟೀಚರ್ಸ್ ಕೂಡ ನೋಟ್ಸ್ ಅನ್ನೆಲ್ಲ ಕಳಿಸಿ ಸಪೋರ್ಟ್ ಮಾಡ್ತಾರೆ ಅಂತ ಇದೆ.
ಹಾಂ. ಹ್ಞೂ. ಹಾಂ, ಹೌದು.
ಹಾಗೆ ನಮಗೆಲ್ಲರಿಗೂ ಕೂಡ ಎಕ್ಸಾಮ್ ಟೈಮ್ ಹತ್ರ ಬರುವಾಗ ನಮ್ಮ ಟೀಚರ್ಸ್ ಹೇಳಿಕೊಡೋದಕ್ಕಿಂತ ಜಾಸ್ತಿ ನಮ್ಮ ಫ್ರೆಂಡ್ಸ್ ಎಕ್ಸ್ಪ್ಲೇನ್ ಮಾಡಿ ಜಾಸ್ತಿ ಅರ್ಥ ಆಗ್ತದೆ ಅಂತ.
ಹಾಂ. ಹೌದು.
ಹೌದಾ?
ಹಾಂ.
ಹಾಗಾದ್ರೆ ನಿಮಗೆ ಎಲ್ಲರೂ ಕೂಡ ಜಾಸ್ತಿ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ಅಂತ ಹೇಳಿದ್ರೆ ಇಲ್ಲಿ ಬರುವಂತ ಎಲ್ಲಾ ಪ್ರತಿಭೆಗಳಿಗೂ ಕೂಡ ಯಥೇಚ್ಛವಾಗಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿರ್ತಾರೆ.
ಹ್ಞೂ.
ಅದರ ಅರ್ಥ ಸಪೋರ್ಟ್ ಮಾಡಿ ನೀವು ಈಗ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ಅವರೆಲ್ಲ ಹೆಸರನ್ನ ಈ ಒಂದು ವೇದಿಕೆಯಲ್ಲಿ ಬಂದು ಹೇಳ್ತೀರಾ. ಇದ್ರ ಅರ್ಥ ಯಾರು ಸಪೋರ್ಟ್ ಮಾಡ್ತಾರೆ ಅವರ ಹೆಸರು ಕೂಡ ಒಂದು ವೇದಿಕೆಯಲ್ಲಿ ಬರ್ತದೆ.
ಹ್ಞೂ.
ಆದ್ರಿಂದ ನಾವೆಲ್ಲರನ್ನೂ ಕೂಡ ಸಾದಷ್ಟು ಸಪೋರ್ಟ್ ಮಾಡುವ, ಯಾರನ್ನು ಕಾಲು ಎಳೆಯುವುದು ಬಿಡುದು ಬಿಡಿ, ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೋ ಅಷ್ಟು ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡುವ ಅಂತ ಹೇಳ್ತಾ, ಎಸ್ ಮುಂದಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ ನೀವು ಹೇಳಿದ್ರೆ ಅದೆಷ್ಟೋ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿದ್ರೆ ಎಲ್ಲ ಆಯ್ತು. ಸೊ ನಿಮ್ಮ ಲೈಫಲ್ಲಿ ನೀವು ಯಾವತ್ತೂ ಕೂಡ ಮರೆಯದ ಅದೊಂದು ಖುಷಿಯಾದ ದಿನ ಅಂದ್ರೆ ನಿಮ್ಮ ಲೈಫಲ್ಲಿ ಆದಷ್ಟು ಒಂದು ಫನ್ನಿ ಮೂಮೆಂಟ್ ಅಂತ ಹೇಳಿದ್ರೆ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಫನ್ನಿ ಮೂಮೆಂಟ್ ಅಂದರೆ ವಾಯ್ಸ್ ಆಫ್ ಆರಾಧನಾ ಟೀಮಿಂದನೇ ನನಗೆ ಹಾಡಲಿಕ್ಕಿತ್ತು. ಮನೆಯಲ್ಲಿ ಅಪ್ಪ ಅಮ್ಮ ಯಾರು ಸಹ ಇರಲಿಲ್ಲ, ನಾನು ಮತ್ತು ಅಕ್ಕ ಮಾತ್ರ ಇದ್ವಿ. ನಾವು ಬಸ್ ಬಸ್ಸಿಂದ ಇಳಿದು ನಡ್ಕೊಂಡು ಹೋಗ್ಬೋದು ಅಂತ ಇದ್ವಿ. ನಡ್ಕೊಂಡು ಹೋಗುವಾಗ ನಾವು ದಾರಿ ತಪ್ಪಿ ಎಲ್ಲೆಲ್ಲಿಗೆಲ್ಲ ಹೋಗಿದ್ವಿ. ಅಲ್ಲಿ ಮ್ಯಾಪ್ ಹಾಕಿದರೆ ಮ್ಯಾಪ್ ಕೂಡ ವರ್ಕ್ ಆಗ್ತಾ ಇರಲಿಲ್ಲ.
ಓಕೆ
ಹಿಂದೆಯಿಂದ ನಾಯಿ ಕೂಡ ನನ್ನನ್ನು ಫಾಲೋ ಮಾಡ್ತಿತ್ತು. ನನಗೆ ನಾಯಿ ಅಂದರೆ ತುಂಬ ಭಯ. ಮತ್ತೆ ಹೇಗೋ ಎಲ್ಲರ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಲಾಸ್ಟಿಗೆ ಸಿಕ್ಕಿತ್ತು ನಮಗೆ ಜಾಗ.
ಓಕೆ ಲಾಸ್ಟಿಗೆ ಪುಣ್ಯಕ್ಕೆ ಸಿಕ್ಕಿತು.
ಆಗ ಆಗ ನಮಗದು ಫುಲ್ ಟೆನ್ಷನ್ ಮೂಮೆಂಟ್.
ಆ
ಮನೆಗೆ ಬಂದು ಯೋಚನೆ ಮಾಡುವಾಗ ತುಂಬ ಎಂತ ಫನ್ನಿ ಥರ ಇತ್ತು.
ಫನ್ನಿ ಆಗಿತ್ತು. ಓಕೆ, ಹಾಗಾದ್ರೆ ನಿಮ್ಮ ಪ್ರಕಾರ ಲೈಫ್ ಅಂದ್ರೆ ಏನು? ಯಾಕೆಂತ ಹೇಳಿದ್ರೆ ಲೈಫ್ ಅಂದ್ರೆ ಏನು ಅಂತ ಹೇಳಿಕೊಂಡು ಕರೆಕ್ಟ್ ಆಗಿ ಸಿ ಅರ್ಥ ಆಗುವಂಥದ್ದು ಒಂದು ಕಲಾವಿದನಿಗೆ ಲೈಫ್ ಅಂದ್ರೆ ಏನು ಅಂತ.
ಹ್ಞೂ.
ಸೊ ನಿಮ್ಮ ಪ್ರಕಾರ ಮೇಘನಾ ಅವರಿಗೆ ಲೈಫ್ ಅಂದ್ರೆ ಏನು?
ಲೈಫ್ ಅಂದರೆ ಈಗ ಸಂಗೀತದಲ್ಲಿ ಹೇಗೆ ಆರೋಹಣ ಅವರೋಹಣ ಇರ್ತದೆ, ಲೈಫಲ್ಲಿ ಕೂಡ ಹಾಗೆ ಏರಿಳಿತ ಎಲ್ಲ ಇರ್ತದೆ. ನಾವು ಅದನ್ನು ತುಂಬ ಬೇಸರ ಪಡೋದು ಅಥವಾ ತುಂಬ ಖುಷಿಪಟ್ಟು ಹಾಗೆಲ್ಲ ಮಾಡೋದಕ್ಕಿಂತ ಎಲ್ಲನ ಸಮ್ ಸರಿಸಮಾನವಾಗಿ ಸಂಭಾಳಿಸ್ತಾ ಹೋಗಬೇಕು ಅಷ್ಟೇ.
ಓಕೆ, ಹಾಗಾದ್ರೆ ಈಗ ಗೊತ್ತಾಗ್ತಾ ಇದೆ ನೀವು ಸಂಗೀತದಲ್ಲೇ ಸಂಗೀತವನ್ನ ಸಂಗೀತವನ್ನೇ ಆ ಲೈಫಲ್ಲಿ ಕಂಪೇರ್ ಮಾಡ್ತಾ ಸಂಗೀತದ ಜೊತೆಗೆ ನಮಗೊಂದು ಥಾಟ್ಸ್ ಅನ್ನ ಹೇಳಿದ್ರಿ.
ಹ್ಞೂ.
ಸೊ ಎಸ್, ನಮ್ಮ ಜೀವನದಲ್ಲಿ ಅದೆಷ್ಟೋ ಆ ಏರುಪೇರುಗಳು ಎಲ್ಲವನ್ನ ಕೂಡ ಬರ್ತದೆ, ಅದನ್ನ ನಾವು ಸಂಭಾಳಿಸ್ಕೊಂಡು ಹೋಗುವಂಥದ್ದೇ ನಿಜವಾದ ಜೀವನ ಅಂತ ತುಂಬಾ ಅದ್ಭುತವಾಗಿ ಹೇಳಿದ್ದೀರಾ.
ಹ್ಞೂ. ಹೌದು.
ಸೊ ಇಷ್ಟಿಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಅದ್ಭುತವಾದಂತಹ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಸೊ ತುಂಬಾ ಖುಷಿ ಆಗ್ತಾ ಇರ್ತದೆ. ಸೊ ಎಸ್, ಮುಂದಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ ನೀವೀಗಷ್ಟು ಹೇಳಿದ್ರಿ, ತುಂಬಾ ಫನ್ನಿ ಮೂಮೆಂಟ್ ಅನ್ನ ಹೇಳಿದ್ರಿ ನಮಗೆ.
ಹ್ಞೂ.
ಸೊ ಒಂದು ಕಲಾವಿದ ಅಂದ ಮೇಲೆ ಒಂದೊಂದು ಕಾಂಪಿಟೇಷನ್ಗೆ ಹೋಗುವಾಗ ನಮಗೆ ಪ್ರೈಸಸ್ ಸಿಗುದಿಲ್ಲ, ಅಥವಾ ಒಂದೊಂದು ಒಂದೊಂದು ಡಿಸಪಾಯಿಂಟ್ ಆದಂತಹ ದಿನ ಅಂತ ಹೇಳುವಂಥದ್ದು ಇದ್ದೇ ಇರ್ತದೆ ಒಂದು ಕಲಾವಿದನಿಗೆ.
ಹಾಂ.
ಸೊ ನಿಮ್ಮ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಡಿಸಪಾಯಿಂಟ್ ಆದಂತಹ ದಿನ ಅಂತ ಯಾವ್ದಾದ್ರು ಇದೆಯಾ?
ಅದು ಕೊರೋನಾ ಟೈಮಲ್ಲಿ ನಾವು ಮನೆಯಿಂದ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಅಂದರೆ ಆಗ ಅಷ್ಟು ಗಾಡಿ ಇರ್ತಾ ಇರಲಿಲ್ಲ. ನಾವು ಅಂದರೆ ಅಜ್ಜಿ ಮನೆಗೆ ಹೋದರೆ ಹಾಂ ತುಂಬ ಸತ್ ತುಂಬ ಸಮಯದ ಆಗಿ ಹೋಗಿರಲಿಲ್ಲ ಅಜ್ಜಿ ಮನೆಗೆ.
ಕೊರೋನಾ ಟೈಮ್ ಅಲ್ವಾ? ಓಕೆ
ಸೊ ನಾವು ಕಾರಲ್ಲಿ ನಾವು ನಾಲ್ಕು ಜನ ಹೋಗ್ತಾ ಇದ್ವಿ. ಆಗ ಎಂತ ಏನೋ ಆಗಿ ಅದು ಕಾರ್ ಪಲ್ಟಿ ಹೊಡೆದಿತ್ತು.
ಓಕೆ,
ಆಗ ಫುಲ್ ಸೀರಿಯಸ್ ಆಗಿತ್ತು. ಅಂದರೆ ಅಪ್ಪಂದು ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಅಮ್ಮಂಗೆ ತಲೆಗೇನೋ ಏಟಾಗಿತ್ತು, ಅಕ್ಕ ಕಿಟಕಿಯಿಂದ ಹೊರಗೆ ಹೋಗಿದ್ಲು. ನಾನು ಮಲ್ಕೊಂಡಿದ್ದೆ. ನನಗೆ ಆಗ ಏನೂ ಅಂದರೆ ನನಗೇನೂ ಆಗಿರಲಿಲ್ಲ.
ಗೊತ್ತಿಲ್ಲ, ನೀವು ಮಲ್ಕೊಂಡಿದ್ರಿ.
ಹಾಂ, ನನಗೆ ನನಗೇನು ಗಾಯನೂ ಆಗಿರಲಿಲ್ಲ.
ಓಕೆ,
ಅವರೆಲ್ಲ ಅಪ್ಪ ಅಮ್ಮ ನನ್ನೆಲ್ಲ ಕರ್ಕೊಂಡು ಹೋಗೋದು ನೋಡಿ ಅದು ನಂಗೆ ಈಗ ಸಹ ಕಾರಂದರೆ ಭಯ ಆಗ್ತದೆ.
ಯಾಕೆ ಅಂತ ಹೇಳಿದ್ರೆ ನೀವು ಇವಾಗಲೇ ಹೇಳುವಾಗಲೇ ನಮ್ಗೊಂಥರ ಮೈ ಜುಮ್ ಅಂತ ಹೇಳಿತು. ಸೊ ಆ ಒಂದು ಕ್ಷಣವನ್ನು ಅದು ಬೇರೆ ನೀವು ಮಲ್ಕೊಂಡಿದ್ರಿ, ನೀವು ಒಮ್ಮೆಗೆ ಎದ್ದು ನೋಡುವಾಗ ನಿಮಗೆ ಹೇಗೆ ಅನ್ಸಿರ್ಬೋದು ಅಂತ.
ಹಾಂ, ಹೌದು.
ಸೊ ಆ ಇದು ನಿಮ್ಮ ಯಾವತ್ತೂ ಕೂಡ ನೀವು ಜೀವನದಲ್ಲಿ ಮರೀಲಿಕ್ಕಾಗದಂತಹ ಒಂದು ಘಟನೆ ಅಂತ ಹೇಳ್ಬೋದು.
ಹಾಂ, ಹೌದು.
ಸೊ ಓಕೆ, ಹಾಗಾದ್ರೆ ಮೇಘನಾ ಅವರು ನೀವೀಗ ಹೇಳಿದ್ರಿ ಆ, ನಿಮ್ಮ ದಿವಸದಲ್ಲಿ ನೀವು ಎಜುಕೇಶನ್ ಅನ್ನ ಕೂಡ ಮೇಂಟೈನ್ ಮಾಡಬೇಕು, ಹಾಗೆ ನೀವು ಸಂಗೀತ ಕ್ಲಾಸನ್ನು ಮೇಂಟೈನ್ ಮಾಡಬೇಕು, ಇನ್ಸ್ಟ್ರುಮೆಂಟಲ್ ಕ್ಲಾಸಸ್ಗಳನ್ನ ಕೂಡ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾವ್ದಾದ್ರು ಡೈಲಿ ರುಟೀನ್ ಅಂತ ಏನಾದರೂ ನೀವು ಸೆಟ್ ಮಾಡ್ಕೊಂಡಿದ್ದೀರಾ, ಟೈಮ್ ಟೇಬಲ್ ಏನಾದರೂ?
ಹಾಗೆಲ್ಲ ಏನೂ ಇಲ್ಲ, ನಾರ್ಮಲೇ. ಬೆಳಗ್ಗೆ
ಹಾಗಾದ್ರೆ ನಿಮ್ಮ ಒಂದು ರುಟೀನನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸ್ತಾರೆ. ಯಾಕೆಂತ ಹೇಳಿದ್ರೆ ಅವರಿಗೊಂದು ಕ್ಯೂರಿಯಾಸಿಟಿ ಇರ್ತದೆ, ಹಾಗಾದ್ರೆ ಇವ್ರು ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾರೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತಾರೆ, ಕಾಲೇಜ್ ಸಾರಿ ಸ್ಕೂಲ್ಗಳನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಒಂದು ಕನ್ಫ್ಯೂಷನ್ಸ್ ಇರ್ತದೆ. ಸೊ ಆದ್ರಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಹೇಗೆ ನಿಮ್ಮ ಟೈಮನ್ನೆಲ್ಲ ಸ್ಪೆಂಡ್ ಮಾಡ್ತೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಹಾಂ, ಬೆಳಗ್ಗೆ ಏಳೋದು ಎಲ್ಲರ ಹಾಗೆ ನಾನು ಸಹ ಲೇಟ್ ಏಳೋದು, ಸೆವೆನ್ ಆಗ್ತದೆ ಕೆಲವೊಮ್ಮೆ.
ನೀವು ಸೆವೆನಿಗಾದ್ರೂ ಹೇಳ್ತೀರಾ, ನಾನು ಸೆವೆನ್ ಫಾರ್ಟಿ ಫೈವ್ ಆಗ್ತದೆ.
<laughs> ಮತ್ತು ನಾರ್ಮಲ್ ಡೈಲಿ ರುಟೀನ್, ಬಾ ಬಾತೆಲ್ಲ ಮಾಡಿ ತಿಂಡಿ ತಿಂದು ಶಾಲೆಗೆ ಹೋಗ್ತೇನೆ.
Okay, continue.
ಆಮೇಲೆ ಅಲ್ಲಿ ಟೈಮ್ ಕಳೀತದೆ. ಮತ್ತು ನಾಲ್ಕೂವರೆ ಐದು ಗಂಟೆ ಆಗುವಾಗ ಮನೆಗೆ ಬರ್ತೇನೆ. ಆಮೇಲೆ ಎಂತಾದರೂ ತಿಂಡಿ ತಿಂದು ಹೋಮ್ವರ್ಕ್ಸ್ ಎಲ್ಲ ಮಾಡ್ತೇನೆ. ಮತ್ತು ಟೈಮ್ ಇದ್ದರೆ ಸಂಗೀತ ಪ್ರಾಕ್ಟೀಸ್ ಅಥವಾ ವೀಣೆ ಪ್ರಾಕ್ಟೀಸ್ ಏನಾದರೂ ಮಾಡ್ತಾ ಇರ್ತೇನೆ. ಹೀಗೆ ಟೈಮ್ ಹೋಗ್ತದೆ ಅದು.
ಓಕೆ, ಹಾಗಾದ್ರೆ ಟೈಮ್ ನಾವು ಈಗ ಸಿಂಗಿಂಗಲ್ಲಿ ಡ್ಯಾನ್ಸಿಂಗಲ್ಲಿ ಇರುವವರಿಗೆಲ್ಲ ಬೇಗ ಟೈಮ್ ಬೇಗ ಪಾಸ್ ಆಗ್ತದೆ.
ಹಾಂ, ಹೌದು.
ಯಾಕೆಂತ ಹೇಳಿದ್ರೆ ನಮಗೆ ಫ್ರೀ ಇರುವಂಥ ದಿನ ಅಂತೇಳಿ ಇಲ್ಲ.
ಹೌದು.
ಯಾಕೆಂದ್ರೆ ನಮ್ಮ ಸ್ಕೂಲಲ್ಲಿ ನೀ ನಾಳೆ ಫ್ರೀ ಇದೆಯಾ ನಾಳೆ ಇಲ್ಲ, ನಮಗೆ ಪ್ರೋಗ್ರಾಮ್ ಉಂಟು, ನಮಗೆ ಯಾವತ್ತೂ ಪ್ರೋಗ್ರಾಮ್ ಇರ್ತದೆ. ಅಂದರೆ ನೀವು ಫ್ರೀ ಇರುವಂತಹ ಟೈಮಲ್ಲಿ, ಅಂದರೆ ಈಗ ಕೊರೋನಾ ಟೈಮೆಲ್ಲ ಇತ್ತು, ನಮಗೆ ಫುಲ್ ಫ್ರೀ ಆಗಿತ್ತು.
ಹ್ಞೂ.
ಆದರೆ ನಮ್ಮ ವಾಯ್ಸ್ ಆಫ್ ಆರಾಧನದವರಿಗಂತೂ ಒಂದು ಟಾಸ್ಕ್ ಅಂತ ಹೇಳುವುದನ್ನ ಕೊಡ್ತಾ ಇದ್ರು.
ಹಾಂ, ಹೌದೌದು.
ಸೊ ಆದ್ರಿಂದ ಎಲ್ಲರೂ ಕೂಡ ಬ್ಯುಸಿ ಇದ್ರು. ಆದರೂ ನೀವು ಒಂದೊಂದು ದಿನಗಳಲ್ಲಿ ಈಗ ಮಳೆಗೆಲ್ಲ ಮೊನ್ನೆ ತುಂಬಾ ರಜೆ ಎಲ್ಲ ಸಿಕ್ತು, ಆಗ ಮೇಘನಾ ಅವರು ಏನ್ ಮಾಡ್ತಾ ಇದ್ರು ಫ್ರೀ ಫ್ರೀ ಟೈಮಲ್ಲಿ, ಅಂದ್ರೆ ನೀವು ಹೇಗೆ ಸ್ಪೆಂಡ್ ಮಾಡ್ತಾ ಇದ್ರಿ ಟೈಮನ್ನ ಅಂತ?
ಹಾಂ, ನಾನು ಸಹ ಎಲ್ಲರ ಹಾಗೆ ಮೊಬೈಲ್ ಟಿ ವಿಯನ್ನು ನೋಡ್ತಾ ಇದ್ದೆ.
ಹಾ,
ಮತ್ತು ಕ್ರಾಫ್ಟ್ ಏನಾದರೂ ಡ್ರಾಯಿಂಗ್ ಏನಾದರೂ ಮಾಡ್ತಾ ಇದ್ದೆ.
ಓಕೆ, ಹಾಗಾದ್ರೆ ನೀವು ಕ್ರಾಫ್ಟ್ ಅದ್ರಲ್ಲೂ ಇದ್ದೀರಾ ಅಂತ ಆಯ್ತು.
ಆಮೇಲೆ ನಮ್ಮ ಮನೆಯಲ್ಲಿ ಒಂದು ಹೆಣ್ಣು ಹಾಂ ಹಾಂ ಆಮೇಲೆ ನಮ್ಮ ಮನೆಯಲ್ಲಿ ಹೆಣ್ಣು ಬೆಕ್ಕು ಇದೆ.
ಓಕೆ, ಹಾ ಕಂಟಿನ್ಯೂ.
ಅದು ರೀಸೆಂಟಾಗಿ ಮೂರು ಕಿನ್ನಿ ಹಾಕಿದೆ.
ಓಕೆ
ಅದರೊಟ್ಟಿಗೆ ಆಟ ಆಡ್ತಾ ಇರ್ತೇನೆ ಅಷ್ಟೆ.
ಓಕೆ, ಹಾಗಾದ್ರೆ ನೀವು ಒಂದು ಬೆಕ್ಕಿನ ಬೆಕ್ಕು ಸಾಕಾಣಿಕೆಯಲ್ಲಿ ತುಂಬಾ ಒಂದು ಇಂಟ್ರೆಸ್ಟ್ ಇರೋರು ಅಂತ ಆಯ್ತು.
ಹಾಂ
ಓಕೆ, ಸುಮ್ಮನೆ ಜೋಕ್ ಮಾಡಿದ್ದು.
ಆ?
ಓಕೆ, ಮುಂದಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ ಮೇಘನಾ ಅವರು ಈಗ ಹೇಗೂ ನಂಗೊತ್ತು ನಿಮಗೆ ಒಂದು ದೊಡ್ಡ ಸಿಂಗರ್ ಆಗ್ಬೇಕು ಅಂತ ಆಸೆ ಇದ್ದೇ ಇರ್ತದೆ.
ಆ.
ಹಾಗೆ ಈಗ ಕಲ್ತು ಮುಂದಕ್ಕೆ ಹೋಗ್ತಾ ಏನಾಗ್ಬೇಕು ಜೀವನದಲ್ಲಿ, ಮುಂದಕ್ಕೆ ಏನಾಗ್ಬೇಕು ಅಂತ ಆಸೆ ಇದೆ?
ನನಗೆ ಮ್ಯೂಸಿಕ್ ಟೀಚರ್ ಆಗ್ಬೇಕಂತಾನೆ ಆಸೆ ಇದೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮ್ಯೂಸಿಕ್ ಹೇಳಿಕೊಡ್ಬೇಕು, ನಾನೊಂದು ಗುರುಗಳಂತ ಗುರುತಿಸ್ಬೇಕೆಲ್ಲರೂ ಅಂತ.
ಓಕೆ ಓಕೆ, ಹಾಗಾದ್ರೆ ನಿಮ್ಮ ಈ ಒಂದು ಆಸೆ ಅಂದ್ರೆ ಮ್ಯೂಸಿಕ್ ಟೀಚರ್ ಆಗ್ಬೇಕು ಅಂತ ಹೇಳುವಂತ ಆಸೆ ಕೂಡ ಆದಷ್ಟು ಬೇಗ ಆ ಈಡೇರ್ಲಿ ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೇನೆ.
ಆ.
ಆಗ ಕೂಡ ಆ, ನಮಗೆ ಗುರ್ತಿರುವವರನ್ನೆಲ್ಲ ಕೂಡ ನಾನು ಕೂಡ ಕರ್ಕೊಂಡು ಬಂದು ನಿಮ್ಮ ಒಂದು ಕ್ಲಾಸಿಗೆ ನಾನು ಕೂಡ ಜಾಯಿನ್ ಮಾಡಿಸ್ತೇನೆ ಅಂತ ಹೇಳ್ತಾ, ಮುಂದಕ್ಕೆ ನೀವು ಆಗ್ಲೇ ಅಷ್ಟೇ ಹೇಳಿದ್ರಿ, ಇದನ್ನು ನಾನು ಮೊದಲಿಗೆ ನಿಮಗೆ ಕೇಳಬೇಕಾಗಿತ್ತು, ಆದ್ರೆ ಈಗ ಕೇಳ್ತಾ ಇದ್ದೇನೆ.
ಆಯ್ತು.
ಸೊ ನೀವು ನೀವು ಆಗ್ಲೇ ಹೇಳಿದ್ರಿ ನನ್ನ ನನ್ನ ಅಪ್ಪ ಅಮ್ಮ ನನಗೆ ಸಂಗೀತ ಕ್ಲಾಸಿಗೆ ಕರ್ಕೊಂಡು ಹೋದ್ರು, ನನಗೆ ಇಂಟ್ರೆಸ್ಟ್ ಇಲ್ಲದಿದ್ರು ಕೂಡ ಕರ್ಕೊಂಡು ಹೋದ್ರು ಅಂತ.
ಆ.
ಆದ್ರೆ ಎಲ್ಲರಿಗೂ ಕೂಡ ಇದು ಅಂದ್ರೆ ತಂದೆ ತಾಯಿ ಇಷ್ಟು ಸಪೋರ್ಟ್ ಮಾಡುವಂಥದ್ದು ಎಲ್ಲರಿಗೂ ಆಲ್ಮೋಸ್ಟ್ ಆಗಿ ಸಿಗುದಿಲ್ಲ ಈ ಜನರೇಷನ್ ಅಲ್ಲಿ.
ಹಾ.
ಎಜುಕೇಶನ್ಗಾದ್ರೆ ಎಷ್ಟು ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ, ಓದು ಓದು ಒಳ್ಳೆ ಕೆಲಸ ಸಿಗ್ತದೆ, ಒಳ್ಳೆ ಸಂಬಳ ಸಿಗ್ತದೆ, ಕೋಟ್ಯಾಧೀಶ್ವರರಾಗ್ಬೋದು, ಹಾಗೆ ಹೀಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದು.
ಆದ್ರೆ ಒಂದು ಕಲೆಗೆ ಸಪೋರ್ಟ್ ನಮಗೆ ಇಷ್ಟ ಇಲ್ಲದಿದ್ರು ಕೂಡ ಕಲಿಸ್ತಾರೆ. ಸ್ಟಾರ್ಟಿಂಗ್ ಈಗ ನಿಮ್ಗೆ ಇಂಟ್ರೆಸ್ಟ್ ಇದೆ ಹೌದು, ಸೊ ಸ್ಟಾರ್ಟಿಂಗ್ ನಿಮ್ಗೆ ಇಂಟ್ರೆಸ್ಟ್ ಇಲ್ಲದಿದ್ರು ಕೂಡ ಕಳಿಸಿದ್ರು ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಇಲ್ಲಿವರೆಗೆ. ಸೊ ಆದ್ರಿಂದ ಈ ಒಂದು ಕ್ಷಣದಲ್ಲಿ ನಿಮ್ಮ ತಂದೆ ತಾಯಿಯ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಹೌದು.
ಹಾಗೆ ನಿಮ್ಗೆ ಏನಾದ್ರೂ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಬೇಕು ಅಂತಿದ್ರು ಕೂಡ ನಮ್ಮ ಈ ವೀಕ್ಷಕರ ಮುಂದೆ ಈಗ ನಮ್ಮ ನಿಮ್ಮ ತಂದೆ ತಾಯಿಗೆ ಇಲ್ಲಿ ಧನ್ಯವಾದವನ್ನ ಸಲ್ಲಿಸಬಹುದು.
ಆ, ನನ್ನ ತಂದೆ ಶ್ರೀನಿವಾಸ್ ಕಾಲೇಜಲ್ಲಿ ಆಫೀಸ್ ಮ್ಯಾನೇಜರ್. ಅವರಿಗೆ ಸಂಗೀತ ಬಗ್ಗೆ ತುಂಬ ಜ್ಞಾನ ಇದೆ. ಅವರಿಗೆ ಯಾವ ಇನ್ಸ್ಟ್ರೂಮೆಂಟ್ ಕೊಟ್ಟರು ಅವರು ಬಾರಿಸ್ತಾರೆ. ಅವರಿಗೆ ಬೈ ಬರ್ತ್ ಅದು ಬಂದಿದೆ.
ಓಕೆ ಓಕೆ,
ಆ, ಆಮೇಲೆ ಆ, ನನ್ನ ಅಮ್ಮ ಹೌಸ್ ವೈಫ್. ಅವರು ಭಜನೆ ತಂಡಗಳ ತುಂಬ ಇದೆ ಅವ್ರದ್ದು. ಅವರು ಭಜನೆಗೆ ಹೋಗ್ತಾ ಇರ್ತಾರೆ ಯಾವಾಗಲೂ.
ನಿಮ್ಮ ಫ್ಯಾಮಿಲಿಯ ಹಾಡುಗಾರರ ಫ್ಯಾಮಿಲಿ ಆಗ.
ಆ ಹಾಗೆ ನನ್ನ ಅಮ್ಮ ಸಹ ಇನ್ಸ್ಟ್ರೂಮೆಂಟ್ ಸಹ ಬಾರಿಸ್ತಾರೆ, ಹಾರ್ಮೋನಿಯಂ ಎಲ್ಲ.
ಓಕೆ, ಕಂಟಿನ್ಯೂ.
ನಾನು ವೀಣೆ ಅಥವಾ ಕೊಳಲು ಪ್ರಾಕ್ಟೀಸ್ ಮಾಡುವಾಗ ಅಮ್ಮ ಸಹ ಬಂದು ನನ್ನೊಟ್ಟಿಗೆ ಕಲಿತಾ ಇರ್ತಾರೆ.
ಓಕೆ, ಹಾಗೆ ನಿಮ್ ಹಾಗಾದ್ರೆ ಧನ್ಯವಾದಗಳನ್ನ ಏನಾದ್ರು ಸಲ್ಲಿಸ್ಬೇಕು ಅಂತಿದ್ರೆ?
ಆ. ಧನ್ಯವಾದಗಳೆಷ್ಟು ಹೇಳಿದ್ರು ಸಾಲುದಿಲ್ಲ.
ಎಸ್, ಓಕೆ.
ಹೌದು.
ಹಾಗಾದ್ರೆ ಅವರ ಮಾತಿನ ಅರ್ಥ ಅಂತ ಹೇಳಿದ್ರೆ ಈಗ ನೀವು ಧನ್ಯವಾದಗಳನ್ನ ಸಲ್ಲಿಸಿ ಇನ್ನು ಮುಂದಕ್ಕೆ ಕೂಡ ಅವರು ಅಷ್ಟೇ ಸಪೋರ್ಟ್ ಮಾಡ್ತಾ ಹೋಗ್ತಾರೆ.
ಆ.
ಸೊ ಆದ್ರಿಂದ ನಾವು ಮಕ್ಕಳು ಯಾ ಎಷ್ಟು ಈಗ ನಾವು ಅವರ ಮುಂದೆ ನಾವು ಹೇಳುದಿಲ್ಲ ಪ್ರೀತಿ ಎಷ್ಟಿರ್ತದೆ ಅಂತ ನಾವು ಪೇರೆಂಟ್ಸ್ ಮುಂದೆ ಹೇಳುದಿಲ್ಲ, ಆದ್ರೆ ನಮ್ಮ ಮನಸ್ಸಿನೊಳಗಡೆ ಅದು ಯಾವತ್ತೂ ಕೂಡ ಪೇರೆಂಟ್ಸ್ಗಳ ಮೇಲೆ ಪ್ರೀತಿ ಯಾವತ್ತೂ ಕೂಡ ಕೊನೆವರೆಗೂ ಇದ್ದೇ ಇರ್ತದೆ.
ಹೌದು. ಹೌದು.
ಹಾಗೆ ನಾವು thanks ಹೇಳಿ ಹೇಳದೇ ಇರ್ಲಿ, ಅವ್ರು ಸಪೋರ್ಟ್ ಮಾಡ್ತಾನೆ ಇರ್ತಾರೆ, ಅವ್ರ ಆಶೀರ್ವಾದವನ್ನ ನೀಡ್ತಾನೆ ಇರ್ತಾರೆ. ಎಸ್, ಸೊ ನೀವು ಇಲ್ಲಿವರೆಗೆ ಬರ್ಬೇಕು ಅಂತ ಹೇಳಿದ್ರೆ ನೀವು ಹೇಳಿದ್ರಿ ಆ ನಮಗೆ ಸ್ಕೂಲಲ್ಲೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಫ್ರೆಂಡ್ಸು ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಫ್ಯಾಮಿಲಿ, ತಂದೆ ತಾಯಿ ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಮೇಘನಾ ಅವರಿಗೆ.
ಹ್ಮ್.
ಹಾಗಾದ್ರೆ ಆ ನಮ್ಮ ಹೊರಗಡೆ ಯಾರಾದ್ರೂ ನಿಮಗೀಗ ಅಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಅದೆಷ್ಟು ಸಪೋರ್ಟರ್ಸ್ಗಳಿರ್ತಾರೆ, ಅಂದ್ರೆ ಮುಂದೆ ಬರ್ಬೇಕು ಅಂತ ಹೇಳಿದ್ರೆ ಈಗ ಅದೆಷ್ಟು ಬೇಗ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೇಕು ಎಲ್ಲರೂ ಕೂಡ.
ಹ್ಮ್. ಹೌದು.
ಆದಷ್ಟು ಎಲ್ಲರಿಗೂ ಫೇಮಸ್ ಆಗುವಂಥದ್ದು ಈಗ ಸೋಷಿಯಲ್ ಮೀಡಿಯಾಸಲ್ಲಿ ರೀಲ್ಸ್ ಆಗಿರೋ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಹೀಗೆಲ್ಲ.
ಹ್ಮ್.
ಸೊ ಅದರಲ್ಲಿ ಶೇರ್ ಮಾಡುವುದರ ಮೂಲಕ ಆಗಿರ್ಬೋದು ನಿಮ್ಮ ಪ್ರತಿಭೆಯನ್ನ ಎಲ್ಲರಿಗೂ ತಿಳಿಸಲು ಯಾರಾದ್ರೂ ನಿಮ್ಗೆ ಸಪೋರ್ಟ್ ಮಾಡಿ ಅಥವಾ ಹೊರಗಡೆ ಯಾರಾದ್ರೂ ಹೆಸರು ಈ ಒಂದು ಸಮಯದಲ್ಲಿ ನಿಮಗೆ ಹೇಳ್ಬೇಕು ಅಂತ ಇದ್ರೆ ಯಾರಿಗೆಲ್ಲ ನೀವು thanks ಅನ್ನು ಹೇಳ್ಬೋದು ಈ ಸಮಯದಲ್ಲಿ ನಮ್ಮ ಅಭಿಮತ ವಾಹಿನಿಯ ಮೂಲಕ ನೀವು ಧನ್ಯವಾದವನ್ನು ಸಲ್ಲಿಸಬಹುದು.
ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಮೇಘನಾ ವೀರವ್ ಅಂತ. ಅಲ್ಲಿ ನಂದು ಗಣೇಶ್ ಬಾಳಿಗ ಸರ್ ಅಂತ ಇದ್ದಾರೆ, ಆಮೇಲೆ ಯಶು ಸ್ನೇಹಗಿರಿ ಅಂತ, ಆಮೇಲೆ ಪದ್ಮಾ ಮೇಡಮ್ ಸಹ, ಅವ್ರು ಸಹ ಎಲ್ಲರಿಗೂ ಶೇರ್ ಮಾಡಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗೋದಿಲ್ಲ. ಎಲ್ಲರ ಹತ್ರ ಹೇಳ್ತಾರೆ, ಇವಳು ನನ್ನ ಟೀಮಿನವಳು, ನನ್ನ ಟೀಮಿನವಳು ಚಂದ ಹಾಡ್ತಾಳೆ ಅಂತೆಲ್ಲ.
ಹಾಗಾದ್ರೆ ನಿಮ್ಮ ಯೂಟ್ಯೂಬ್ ಚಾನೆಲ್ನ ಹೆಸರನ್ನು ನಮ್ಮ ವೀಕ್ಷಕರಿಗಾಗಿ ಹೇಳಿ.
ಮೇಘನಾ ವೀರವ್ ಅಂತಾನೆ.
ಓಕೆ, ಮೇಘನಾ ವೀರಾವ್ ಅಂತ ಯೂಟ್ಯೂಬ್ ಚಾನೆಲ್ ಇದೆ.
ಹಾಂ,
ಆದ್ರಿಂದ ವೀಕ್ಷಕರು ಎಲ್ಲರೂ ಕೂಡ ಹೋಗಿ ಚೆಕ್ ಮಾಡ್ಬೋದು. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳ್ಕೊಳ್ತಾ ಇದ್ದೇನೆ. ಎಸ್, ಸೊ ನೀವೀಗ ಹೇಳಿದ್ರಿ, ಇಷ್ಟು ಹೊತ್ತು ನಿಮ್ಮ ಕಲಾ ಜರ್ನಿಯನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿದ್ರಿ, ಇಷ್ಟು ಹೊತ್ತು ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ಎಷ್ಟೆಲ್ಲ ವೇದಿಕೆಗಳಿಗೆ ಹೋದ್ರಿ, ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ರಿ, ಎಲ್ಲವನ್ನ ಕೂಡ ನಮಗೆ ತಿಳಿಸಿದ್ರಿ. ಇದಕ್ಕೆಲ್ಲದಕ್ಕೂ ಕಾರಣ ನೀವು ಈ ಅಭಿಮತ ವಾಹಿನಿಯಲ್ಲಿ ಬಂದು ಇಲ್ಲಿ ಕಾರ್ಯಕ್ರಮವನ್ನ ನೀಡಬೇಕು ಅಥವಾ ಇಂಟರ್ವ್ಯೂವನ್ನ ನೀಡಬೇಕು ಅಂತ ಹೇಳಿದ್ರೆ ಇದಕ್ಕೆ ನಿಜವಾದ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ಹಾಗೂ ಪದ್ಮಶ್ರೀ ಮೇಡಮ್ ಅವರು.
ಹೌದು.
ಸೊ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಮೇಡಮ್ ಅವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಧನ್ಯವಾದವನ್ನ ಏನಾದ್ರೂ ಹೇಳಲಿಕ್ಕಿದ್ರೆ ಈ ಸಮಯದಲ್ಲಿ ಹೇಳ್ಬೋದು.
ವಾಯ್ಸ್ ಆಫ್ ಆರಾಧನಾ ಅಂತ ಹೆಸರು ಕೇಳುವಾಗನೇ ಪದ್ಮಶ್ರೀ ಮೇಡಮ್ ಮತ್ತು ಆರಾಧನಾ ಅಕ್ಕಂದು ನಗುಮುಖ ಬರ್ತದೆ. ಅವರು ಯಾರಿಗೆ ನಿಸ್ವಾರ್ಥದಿಂದ ಎಲ್ಲರಿಗೆ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಾರೆ. ಪದ್ಮಶ್ರೀ ಮೇಡಮ್ ಬಗ್ಗೆ ಹೇಳಬೇಕಂದ್ರೆ ಅವರು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ಎಲ್ಲರನ್ನು, ಮಕ್ಕಳಿಗೆ ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನವಾಗಿ ಪ್ರೀತಿಯನ್ನು ನೀಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಾಗೆ ಅವರಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗೋದಿಲ್ಲ.
ಎಸ್, ಅವರ ನಮ್ಮ ಪದ್ಮಶ್ರೀ ಮೇಡಮ್ ಅವರ ಮಗಳು ಆರಾಧನಾ ಅಕ್ಕ ಅದೆಷ್ಟೋ ದೊಡ್ಡ ದೊಡ್ಡ ಸ್ಟೇಜಸ್ಗಳಿಗೆ ಹೋದ್ರೂ ಕೂಡ ಅವರ ತಲೆಯಲ್ಲಿ ಸ್ವಲ್ಪ ಕೂಡ ಗತ್ತು ಅಂತ ಹೇಳುವಂಥದ್ದು ಇಲ್ಲ.
ಹ್ಞೂ, ಹೌದು.
ಅವ್ರು ಮೊದ್ಲು ಹೇಗಿದ್ರು, ನಾನು ವಾಯ್ಸ್ ಆಫ್ ಆರಾಧನಾ ತಂಡಕ್ಕೆ ಸೇರುವಾಗ ಹೇಗಿದ್ರು, ಇಲ್ಲಿವರೆಗೂ ಎಲ್ಲ ಪ್ರತಿಭೆಗಳಿಗೆ ಒಂದೇ ರೀತಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ನಾ ನನ್ನ ಮಗಳು ಅಲ್ಲಿವರೆಗೆ ಹೋದ್ಲು, ನನಗೆ ಗತ್ತಿದೆ, ಯಾವುದನ್ನು ಕೂಡ ತೋರಿಸಿಕೊಳ್ಳೋದಿಲ್ಲ. ಮೊದ್ಲು ಎಷ್ಟು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡ್ತಿದ್ರು, ಇಲ್ಲಿ ಈಗ ಕೂಡ ಅಷ್ಟೇ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಆದಷ್ಟು ಕಾರ್ಯಕ್ರಮಗಳನ್ನ ನೀಡ್ತಾರೆ. ಯಾವ್ದಾದ್ರು ಮಕ್ಳು ದೊಡ್ಡವರಾಗ್ಲಿ, ಏಜಲ್ಲಿ ಚಿಕ್ಕ ಆಗ್ಲಿ, ಅವರು ಸಿಂಗರ್ ಆಗ್ಲಿ, ಡ್ಯಾನ್ಸರ್ ಆಗ್ಲಿ, ಯೋಗದಲ್ಲಿ ಇರ್ಲಿ, ಯಾವ್ದ್ರಲ್ಲಿ ಇದ್ರು ಕೂಡ ಎಲ್ಲರಿಗೂ ಕೂಡ ಒಂದೇ ತರವಾಗಿ ಆ ಸಪೋರ್ಟ್ ಅನ್ನ ಮಾಡ್ತಾ ಬರ್ತಾರೆ. ಅದ್ರ ಒಟ್ಟಿಗೆನೆ ಅನಾರೋಗ್ಯ ಪೀಡಿತರಿಗೂ ಕೂಡ ನಮಗೆ ಗೊತ್ತು, ನಾನು ಪ್ರತಿ ವಾರ ಕೂಡ ಹೇಳ್ತೇನೆ, ಅನಾರೋಗ್ಯ ಪೀಡಿತರಿಗೂ ಕೂಡ ಸಹಾಯವನ್ನ ಮಾಡುವುದರ ಮೂಲಕ ನಮ್ಮ ಪ್ರತಿಭೆಗಳ ಒಂದು ಆಶೀರ್ವಾದ ತಂಡಕ್ಕೆ ಇರುವುದರ ಜೊತೆಗೆ ಅದೆಷ್ಟು ಅನಾರೋಗ್ಯ ಪೀಡಿತರ ಮನೆಯವರು ಆ ಒಂದು ಖುಷಿಯಲ್ಲಿ, ಅಂದ್ರೆ ಅನಾರೋಗ್ಯ ಪೀಡಿತರವರು ಹುಷಾರಾಗುವಾಗ ಅವರ ಮನೆಯವರು ಕೂಡ ಪ್ರೀತಿಯಲ್ಲಿ ಕೊಡುವಂತ ಆಶೀರ್ವಾದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡವನ್ನ ಇನ್ನಷ್ಟು ಎತ್ತರಕ್ಕೆ ಕರೆದೊಯ್ತದೆ ಅಂತ ಹೇಳ್ತಾ ಇರ್ತೇನೆ. ಸೊ ಇಷ್ಟರವರೆಗೆ ನಮ್ಮ ಅಭಿಮತ ವಾಹಿನಿ ನಮ್ಮ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲ ಆ ಕಲಾಜರ್ನಿಯನ್ನ ತಿಳಿಸಿದ್ರಿ. ಕೊನೆಯದಾಗಿ ಕೊನೆಯ ಮಾತು ನಿಮ್ಮ ಬಾಯಿಂದ. ಸೊ ಕೊನೆಯದಾಗಿ ನಮ್ಮ ವೀಕ್ಷಕರು, ಅದೆಷ್ಟೋ ವೀಕ್ಷಕರು ಈ ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ. ಸೊ ಅದೆಷ್ಟೋ ಪ್ರತಿಭೆಗಳಾಗಿರ್ಬೋದು, ನೀವು ಪ್ರತಿಭೆಗಳಿಗೆ ಹೇಳಲಿಕ್ಕೆ ಆಸೆ ಇದ್ರೆ ಪ್ರತಿಭೆಗಳಿಗೆ ಹೇಳ್ಬೋದು, ಇಲ್ಲ ಅಲ್ಲಿರುವಂತಹ ಪೇರೆಂಟ್ಸ್ ಗಳಿಗೆ ಹೇಳಲಿಕ್ಕಿದ್ರೆ ಪೇರೆಂಟ್ಸ್ ಗಳಿಗೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಮನೆಗಳಲ್ಲಿ ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ರೆ ಪೇರೆಂಟ್ಸ್ಗಳಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಒಂದೊಂದು ಮನೆಯಲ್ಲಿ ಪೇರೆಂಟ್ಸ್ಗಳಿಗೆ ಇಂಟ್ರೆಸ್ಟ್ ಇದ್ರೆ ಮಕ್ಕಳಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಆದಷ್ಟು ಈಗೆಲ್ಲ ನಮ್ಗೆ ಗೊತ್ತಿದೆ, ಎಲ್ಲರೂ ಫ್ರೀ ಪೀರಿಯಡ್ ಇದ್ರೆ ಆದಷ್ಟು ಎಲ್ಲರೂ ಕೂಡ ಮೊಬೈಲು ಟಿವಿ ಅದರಲ್ಲೇ ಇರ್ತಾರೆ. ಸೊ ಆ ಒಂದು ಟೈಮಲ್ಲಿ ನಮಗೆ ಗೊತ್ತಾ, ಒಂದು ಟೈಮಲ್ಲಿ ನಾವು ಯಾವ್ದಾದ್ರು ಒಂದು ಕಲೆಯನ್ನು ನಮ್ಮಲ್ಲಿ ನಾವು ತೊಡಗಿಸ್ಕೊಳ್ಬೋದು. ಸೊ ಹಾಗೆ ಯಾವ್ದಾದ್ರು ಒಂದು ಪೇರೆಂಟ್ಸ್ಗಳು ಕೂಡ ಹಾಗೆ ಮಾಡೋದು, ನಮ್ಮ ಮಕ್ಕಳಿಗೆ ಈಗ ತಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಅವರಿಗೆ ಸಪೋರ್ಟ್ ಮಾಡುದಿಲ್ಲ. ಅದೇ ಹತ್ರದ ಮನೆಯವರು ಸ್ವಲ್ಪ ಮೇಲೆ ಹೋಗ್ತಿದ್ರೆ ನೋಡು ಅವನೆಷ್ಟು ಸಾಧನೆ ಮಾಡಿದ ಅಂತ ಹೇಳ್ತಾರೆ. ಅದೇ ಮಗನಿಗೆ ಸಪೋರ್ಟ್ ಮಾಡಿದ್ರೆ ಅಷ್ಟು ಸಾಧನೆ ಮಾಡ್ತಿದ್ದ ತಮ್ಮ ಮಗು ಕೂಡ ಅಂತ ಹೇಳೋದನ್ನ ಅವ್ರು ಯೋಚನೆ ಮಾಡುದಿಲ್ಲ. ಸೊ ಹಾಗಿರುವಾಗ ನೀವು ಪೇರೆಂಟ್ಸ್ಗೆ ಆಗಿರ್ಬೋದು ಅಥವಾ ಆ ಮಕ್ಕಳಿಗೆ ಆಗಿರ್ಬೋದು, ಇವರಲ್ಲಿ ವೀಕ್ಷಕರಿಗೆ ಏನಾದ್ರೂ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ.
ಆ, ಈಗಿನ ಕಾಲದಲ್ಲಿ ಎಲ್ಲರೂ ತುಂಬ ಬ್ಯುಸಿ ಇರ್ತಾರೆ, ತುಂಬ ಸ್ಟ್ರೆಸ್ ಆಗಿರ್ತಾರೆ. ಅದಕ್ಕೆ ನಾವು ಬರೀ ಓದು ಓದು ಅಥವಾ ಕೆಲಸ ಕೆಲಸ ಮಾಡೋದಕ್ಕಿಂತ ನಾವು ನಮಗೆ ಅಂತೇಳಿ ಟೈಮ್ ಕೊಡಬೇಕು. ಏನಾದರೂ ಆ್ಯಕ್ಟಿವಿಟೀಸಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಹೀಗೆ ಇದ್ದರೆ
ಎಸ್, ನಮಗೆ ಗೌರವ ಜಾಸ್ತಿ ಅಂತ. ಎಸ್, ಈಗ ನಮ್ಮ ಜೀವನ ನಮಗೀಗ ಒಂದು ರೆಸ್ಪೆಕ್ಟ್ ಸಿಗಬೇಕು ಅಂತ ಹೇಳಿದ್ರೆ ನಾವೇನಾದ್ರೂ ನಮ್ಮ ಲೈಫಲ್ಲಿ ಈಗಿನ ಜನ್ರೇಷನಲ್ಲಿ ನಾವು ಒಂದ ಹಣ ಮಾಡಿರ್ಬೇಕು, ಕೋಟ್ಯಾಧೀಶ್ವರರಾಗಿರ್ಬೇಕು, ಇಲ್ಲಾಂದ್ರೆ ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡಿರ್ಬೇಕು.
ಹೌದು
ಯಾಕೆಂತ ಹೇಳಿರುವಂತ ಹೇಳಿದ್ರೆ ಆ ಹುಟ್ಟುವಂಥದ್ದು ಮತ್ತು ನಮ್ಮ ಒಂದು ಜೀವನ ಒಂದು ಪುಸ್ತಕದ ಹಾಗೆ, ಹುಟ್ಟುವಂಥದ್ದು ಮತ್ತೆ ಸಾಯುವಂಥದ್ದು ಮೊದಲ ಪೇಜ್ ಮತ್ತೆ ಕೊನೆಯ ಪೇಜ್ ತರ, ಅದನ್ನು ನಮ್ಮ ದೇವರೇ ಬರ್ದಿರ್ತಾರೆ.
ಹೌದು.
ನಡುವಲ್ಲಿ ನಾವೇನೆಲ್ಲ ಮಾಡ್ತೇವೆ ಅಂತ ಹೇಳುವಂತಹದ್ದು ಅದು ನಮ್ಮ ಕೈಯಲ್ಲಿದೆ, ನಾವಾಗಿ ಬರಿಬೇಕು, ನಾವಾಗೇ ರಚಿಸ್ಬೇಕು ಅಂತ. ಸೊ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಕೂಡ ನಿಮ್ಮ ಅನಿಸಿಕೆಯನ್ನ ಹೇಳಿದ್ರಿ. ಸೊ ನಿಮಗೆ ಇಲ್ಲಿ ಬಂದು ಆಪರ್ಚುನಿಟಿ ಕೊಟ್ಟಂತಹ ನಮ್ಮ ಅಭಿಮತ ವಾಹಿನಿಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಪ್ರತಿಭಾ ಚುಕ್ಕಿಗೆ ಬರ್ತೇನೆ ಅಂತ ನಾನು ಅನ್ಸ್ಕೊಂಡು ಇರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ ಇಲ್ಲಿಗೆ ಬಂದು.
ಓಕೆ ಓಕೆ ಹಾಗಾದ್ರೆ ನಿಮ್ಮನ್ನ ಇಲ್ಲಿ ಕರೆದಂತಹ ಅಭಿಮತ ವಾಹಿನಿಯು ಕೂಡ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ ಆಯ್ತು. ಸೊ ಇನ್ನು ಮುಂದಕ್ಕೆ ಕೂಡ ಇಲ್ಲಿವರೆಗೂ ಅದೆಷ್ಟೋ ಸಾಧನೆಯನ್ನ ಮಾಡಿದ್ರಿ, ಮುಂದಕ್ಕೆ ಕೂಡ ಇಂಥದ್ದೇ ನಿಮ್ಮ ಕಲಾ ಜರ್ನಿ ಹೀಗೆ ಮುಂದುವರೆದು ಇನ್ನಷ್ಟು ಉನ್ನತವಾದಂಥ ಎತ್ತರವಾದಂತಹ ಸ್ಥಾನಕ್ಕೆ ಹೋಗುವಂತ ಹಾಗೆ ಆಗ್ಲಿ ಅಂತ ಈ ಒಂದು ಸಮಯದಲ್ಲಿ ಕೇಳ್ಕೊಳ್ತಾ ನಿಮಗೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳು.
ನಿಮಗೆ ಸಹ ಧನ್ಯವಾದ, ಆಗಿಂದ ಚಂದ ಮಾಡಿ ಮಾತಾಡ್ತಾ ಇದ್ದೀರಾ.
Thank you, thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಮೇಘನಾ ರಾವ್ ಅವರ ಕಲಾ ಜರ್ನಿ. ಸೊ ನೋಡಿದ್ರಿ ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಇನ್ನು ಮುಂದಕ್ಕೆ ಏನಾಗಬೇಕು ಅಂತ ಇದ್ದಾರೆ ಎಲ್ಲವನ್ನ ಕೂಡ ತಿಳ್ಕೊಂಡ್ರೆ ಇಂಥದ್ದೇ ಅದ್ಭುತವಾದಂತಹ ಪ್ರತಿಭೆಗಳ ಅನಾವರಣ ಪ್ರತಿ ವಾರ ಕೂಡ ನಮ್ಮ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮದಲ್ಲಿ ಆಗ್ತಾ ಇರ್ತದೆ. ಸೊ ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನ ನೋಡುವುದರ ಮೂಲಕ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನ ಶೇರ್ ಮಾಡುವುದರ ಮೂಲಕ ನಮ್ಮೆಲ್ಲಾ ಪ್ರತಿಭೆಗಳಿಗೂ ನಿಮ್ಮ ಪ್ರೋತ್ಸಾಹದ ಗೌರವವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದು ಅಭಿಮತ ಜನ ಮನದ ನಾಡಿಮಿಡಿತ.